ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ 100. ಸರ್, ಈ ರೂಮಲ್ಲಿ ಇನ್ಮೇಲೆ ನಾನಿರ್ತೀನಿ, ನೀವು ಪ್ಲೀಸ್ ವಾಪಸ್ ನಿಮ್ಮ ರೂಮಿಗೆ ಹೋಗಿ ಹೇಳಿದ್ಲು ಧೃತಿ. ಅದು ಮಾತ್ರ ಸಾಧ್ಯ ಇಲ್ಲ ಧೃತಿ, ಯಾಕಂದರೆ ಇಲ್ಲಿ ನನ್ನ ಹೆಂಡತಿಯ ಸಾವಿರ ನೆನಪುಗಳಿದೆ ಅಂತ ಹೇಳ್ದ ದುಷ್ಯಂತ್. ಸರಿ ಹಾಗಾದರೆ ನಿಮ್ಮಿಷ್ಟ ಅಂತ ಅಂದೋಳು ಕೆಳಗಡೆ ಹೋದ್ಲು. ಹೋಗು ಧೃತಿ, ಇನ್ಮುಂದೆ ನೀನು ಇದೇ ಮನೆಯಲ್ಲಿರೋದು, ಅಲ್ಲದೆ ಆದಷ್ಟು ಬೇಗ ನಿನ್ನ ಜೊತೆ ಒಟ್ಟಿಗೆ ಒಂದೇ ರೂಮಲ್ಲಿ ಇರೋ ಹಾಗೆ ಮಾಡ್ತೀನಿ ಅಂತ ಅಂದೋನು ಅವಳ ಹಿಂದೆ ಕೆಳಗಡೆ ಹೋದ. ಕೊನೆಗೂ ಜಗಳದ ಮುನ್ನುಡಿಗೆ ಅಂತ್ಯ ಹಾಡಿದ್ರು. ಧೃತಿ ಬಂದವಳೇ ಮೊದಲಿನ ಹಾಗೆ ಅಡುಗೆ ಮನೆಗೆ ಹೋಗಿ ಫಿಲ್ಟರ್ ನೋಡಿದ್ಲು. ಖಾಲಿ ಇತ್ತು. ಏನತ್ತೆ ನೀವು ಕಾಫಿಗೆ ಇನ್ಸ್ಟಂಟ್ ಕಾಫಿ ಪೌಡರ್ ಹಾಕ್ತಾ ಇದ್ದೀರಾ, ಇದು ತುಂಬ ಹೀಟ್ ಗೊತ್ತಾ ಅಂತ ಹೇಳ್ತಾ ಬಿಸಿ ನೀರಿಗೆ ಕಾಫಿ ಪೌಡರ್ ಹಾಕಿ ಕುದಿಸ್ತಾ ಇದ್ಲು. ನೀನು ಈ ಮನೆ ಬಿಟ್ಟು ಹೋದಾಗಿಂದನೂ ಈ ಮನೆಯಲ್ಲಿ ಯಾರೂ ಫಿಲ್ಟರ್ ಕಾಫಿ ಕುಡಿತಾನೇ ಇಲ್ಲ ಧೃತಿ, ಯಾಕಂದರೆ ಫಿಲ್ಟರ್ ಕಾಫಿ ಕುಡಿಯೋವಾಗೆಲ್ಲ ನಿನ್ನ ನೆನಪು ಬರುತ್ತೆ ಅಂತ ಹೇಳಿದ್ರು ಅಜ್ಜಯ್ಯ. ಹೌದು ಧೃತಿ, ಈ ಮನೆಯಿಂದ ನೀನು ಹೋದಾಗಿಂದ ಫಿಲ್ಟರ್ ಕಾಫಿ ಬಳಸುವುದನ್ನೇ ಬಿಟ್ಟಿದ್ದೀವಿ, ಹಾಗೆ ನೀನು ರುಚಿಯಾಗಿ ಮಾಡ್ತಾ ಇದ್ದ ಅಡುಗೆಗಳನ್ನು ನಾವು ಮಾಡ್ತಾ ಇಲ್ಲ ಅಂತ ಹೇಳಿದ್ರು ಗುಣಶೀಲ ಅವರು. ಅವರಿಬ್ಬರ ಮಾತಿಗೂ ಧೃತಿಯ ಕಣ್ಣಲ್ಲಿ ನೀರಾಡ್ತು, ಹಾಗೆ ಪಾಪ ಪ್ರಜ್ಞೆಯೂ ಕಾಡ್ತು. ಇಂತಹ ಒಳ್ಳೆಯ ಜನರ ಪ್ರೀತಿಯನ್ನು ಬಿಟ್ಟು ಕೇವಲ ಒಬ್ಬರು ಚುಚ್ಚಿ ಮಾತಾಡಿದ್ದಕ್ಕೆ ನಾನು ಮನೆ ಬಿಟ್ಟು ಹೋದೆ ಅಂತ ಪಶ್ಚಾತ್ತಾಪ ಪಟ್ಲು ಧೃತಿ. ಗುಣಶೀಲ ಅವರನ್ನು ತಬ್ಬಿ, ಸಾರಿ ಅತ್ತೆ, ಇನ್ಮುಂದೆ ನಾನು ಹಾಗೆಲ್ಲ ಮಾಡೋದಿಲ್ಲ, ನನ್ನ ಜೀವ ಹೋದರೂ ಸರಿ ನಾನು ಇದೇ ಮನೆಯಲ್ಲೇ ನನ್ನ ಪ್ರಾಣ ಬಿಡ್ತೀನಿ, ಯಾವುದೇ ಕಾರಣಕ್ಕೂ ನಿಮ್ಮೆಲ್ಲರನ್ನ ಬಿಟ್ಟು ಹೋಗೋದಿಲ್ಲ ಅಂತ ಅತ್ಲು. ಗುಣ ಅವರು ಕೂಡ ಸಮಾಧಾನ ಮಾಡಿದ್ರು. ಅಷ್ಟರಲ್ಲಿ ದುಷ್ಯಂತ್ ಕೂಡ ಕೆಳಗಡೆ ಬಂದ. ದುಷ್ಯಂತ್ ಬಂದಿದ್ದನ್ನು ನೋಡ್ದೋಳು ಮತ್ತೆ ಅಲ್ಪವಿರಾಮ ಇಟ್ಟಿದ್ದ ವಿಷಯಕ್ಕೆ ಮಾತು ಮುಂದುವರ್ಸಿದ್ಲು. ಅತ್ತೆ, ನಾನು ಮೊದಲಿದ್ದ ರೂಮಲ್ಲೇ ಇರ್ತೀನಿ, ನಂಗೆ ಅದೇ ರೂಮ್ ಬೇಕೇ ಬೇಕು, ಬೇರೆ ಯಾರ ರೂಮನ್ನು ನಾನು ಬಳಸೋಕೆ ಇಷ್ಟಪಡೋದಿಲ್ಲ. ಹಾಗೆ ನಿಮ್ಮ ಮಗನಿಗೆ ಹೇಳಿಬಿಡಿ ಅವರು ಅವರ ರೂಮಿಗೆ ಶಿಫ್ಟ್ ಆಗೋಕೆ ಹೇಳಿದ್ಲು ಧೃತಿ. ಅವಳ ತಲೆ ಸವರಿದ ಗುಣಶೀಲ ಅವರು, ಆಯ್ತಮ್ಮ ನಿನ್ನಿಷ್ಟ ಅಂತ ಅಂದವರು. ದುಷ್ಯಂತ್, ನೀನು ನಿನ್ನ ರೂಮ್ಗೆ ಶಿಫ್ಟ್ ಆಗು, ನನ್ನ ಸೊಸೆ ಆ ರೂಮಲ್ಲಿ ಇರ್ತಾಳೆ ಅಂತ ಹೇಳಿದ್ರು. ಹಾಗೆ ಕಣ್ಣು ಹೊಡೆದಿದ್ದನ್ನು ಧೃತಿ ಗಮನಿಸ್ಲಿಲ್ಲ. ದುಷ್ಯಂತ್ಗೆ ತನ್ನ ಅಮ್ಮನ ಮಾತು ಅರ್ಥ ಆಯಿತು.
ಹೇಗ್ತಾನೆ ಹೊಡೆದಿರೋ ಸಂಸಾರವನ್ನು ನೋಡಿ ಸುಮ್ಮನೆ ಇರೋಕೆ ಸಾಧ್ಯ ಆಗುತ್ತೆ ತಾಯಿಯಾದವಳಿಗೆ ಅಲ್ವಾ? ಅಮ್ಮ, ಸದ್ಯಕ್ಕೆ ನನ್ನ ರೂಮನ್ನು ಸ್ಟಡಿ ರೂಮ್ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಅದನ್ನೆಲ್ಲ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಆಫೀಸ್ ಕೆಲಸವೇ ಬೇಕಾದಿಷ್ಟಿದೆ. ಹಾಗೆ ರತ್ನಮಾಲಾ ಅತ್ತೆ ಇದ್ದ ರೂಮನ್ನು ವಿಸಿಟರ್ಸ್ ರೂಮಾಗಿ ಕನ್ವರ್ಟ್ ಮಾಡಿದ್ದೀನಿ. ಈಗಿರೋದು ಮೊದಲು ಚಾರ್ವಿ ಇದ್ದ ಆ ರೂಮನ್ನು ಗೆಸ್ಟ್ ರೂಮ್ ಆಗಿ ಮಾಡಿದ್ದೀವಿ. ನಿಮ್ಮ ಸೊಸೆ ಈ ಮನೆಯ ಗೆಸ್ಟ್ ಅಂತ ಅವಳು ತಿಳ್ಕೊಂಡಿದ್ರೆ ಈಗ ಉಳಿದಿರೋ ಗೆಸ್ಟ್ ರೂಮಲ್ಲೇ ನಿಮ್ಮ ಸೊಸೆ ಉಳ್ಕೋಬೋದು. ನನ್ನ ಅಭ್ಯಂತರ ಏನಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ನಾನು ಈಗ ಇರೋ ರೂಮನ್ನು ಬಿಟ್ಕೊಡೋ ಮಾತೇ ಇಲ್ಲ ಅಂತಂದ. ಸರಿ ಅತ್ತೆ, ಹಾಗಾದರೆ ನಾನು ಗೆಸ್ಟ್ ರೂಮಲ್ಲೇ ಉಳ್ಕೋತೀನಿ ಅಂತ ಹೇಳ್ತಾ ಇದ್ದೋಳು ಕುದಿಸಿದ ಕಾಫಿ ಪೌಡರ್ನ ಬಿಸಿ ನೀರನ್ನು ಫಿಲ್ಟರ್ಗೆ ಹಾಕ್ತಾ ಇದ್ಲು. ಮುಖ ಸಪ್ಪೆ ಮಾಡಿದ ಗುಣಶೀಲ ಅವರು, ಹಾಗಾದರೆ ನೀನು ಇನ್ನೂ ನನ್ನ ಮನೆ ಗೆಸ್ಟ್ ಅಂತಲೇ ಭಾವಿಸಿದ್ದೀಯಾ ಅಲ್ವಾ? ಹಾಗಾದರೆ ನೀನು ಯಾವಾಗಲೂ ಈ ಮನೆಗೆ ಗೆಸ್ಟಾಗೇ ಇರೋಕೆ ಇಷ್ಟಪಡ್ತೀಯಾ ಧೃತಿ? ನೀನು ಹೇಳಿದ್ದೇನು ಈ ಮನೆಯ ಸೊಸೆಯಾಗಿ ಬರ್ತೀನಿ ಅಂತ ಅಲ್ವಾ? ಆದರೆ ಈಗ ಇಲ್ಲಿಗೆ ಬಂದ ನಂತರ ಗೆಸ್ಟ್ ಆಗ್ತೀನಿ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದೋರ ಕಣ್ಣಲ್ಲಿ ತೆಳುವಾದ ನೀರಿನ ಪೊರೆ ಇದ್ದಿದ್ದನ್ನು ಗಮನಿಸಿದ್ಲು ಧೃತಿ. ಗುಣಶೀಲ ಅವರ ಮಾತಿಗೆ ಸದ್ಯಕ್ಕವಳು ಮೌನದ ಮೊರೆ ಹೊಕ್ಕಿದ್ಲು. ಯಾಕಂದರೆ ಯೋಚನೆ ಮಾಡೋದಕ್ಕೆ ಸ್ವಲ್ಪ ಸಮಯ ಬೇಕಿತ್ತು ಅವಳಿಗೆ. ಫಿಲ್ಟರ್ಗೆ ಹಾಕಿದ್ದ ಡಿಕಾಕ್ಷನ್ನಿಂದ ಕಾಫಿ ಮಾಡಿದವಳು 4 ಕಪ್ಪು ಮಾಡಿ 2 ಕಪ್ಪನ್ನು ಅಜ್ಜಯ್ಯ ಮತ್ತು ಗುಣಶೀಲ ಅವರಿಗೆ ಕೊಟ್ಟವಳು ಮತ್ತೊಂದು ಕಪ್ಪಲ್ಲಿ ಯಾವುದೇ ಭಾವ ಇಲ್ಲದೆ ದುಷ್ಯಂತ್ ಮುಂದೆ ತಂದು ಹಿಡಿದ್ಲು. ಅವನು ಅವಳ ಕೈಯಿಂದ ಕಾಫಿ ಕುಡಿಯೋದೇ ಅದೃಷ್ಟ ಅನ್ನೋ ಥರ ಕಾಫಿ ಕಪ್ ತಗೊಂಡೋನು thanks ಅಂತ ಹೇಳಿ ಕಾಫಿಯನ್ನು ಗುಟುಕರಿಸ್ದ. ಧೃತಿ ಮಾಡಿಕೊಟ್ಟ ಕಾಫಿ ಮೊದಲು ಯಾವ ರುಚಿ ಇತ್ತೋ ಈಗಲೂ ಅದೇ ರುಚಿ ಇತ್ತು. ಕಾಫಿ ಕುಡಿದವರೆಲ್ಲರೂ ಒಮ್ಮೆ ಕಣ್ಣು ಮುಚ್ಚಿ ಆ ರುಚಿಯನ್ನು ಆಸ್ವಾದಿಸಿದವರೇ. ಕಾಫಿ ಕುಡಿದು ಮುಗಿಸೋವರೆಗೂ 4 ಜನರ ಹತ್ತಿರ ಮಾತುಗಳು ಇರಲಿಲ್ಲ. ಮಾತುಗಳು ಇರಲಿಲ್ಲ ಅನ್ನೋದಕ್ಕಿಂತ ಮೌನವೇ ಹಿತವಾಗಿತ್ತು. ಅತ್ತೆ, ನೀವು ಹೇಳಿದ್ದು ಸರಿಯಾಗಿದೆ. ನಾನು ಈ ಮನೆಯ ಸೊಸೆಯಾಗಿ ಮಾತ್ರನೇ ಬಂದಿರೋದು ಅನ್ನೋ ಮಾತನ್ನು ಒತ್ತಿ ಹೇಳಿದ್ಲು. ಹಾಗಾಗಿ ನೀವು ಹೇಳಿದಂತೆ ನಾನು ಮೊದಲಿದ್ದ ರೂಮಲ್ಲೇ ಇರ್ತೀನಿ. ಅಲ್ಲಿ ಯಾರಿದ್ರೂ ನನಗೆ ಯಾವುದೇ ತೊಂದರೆ ಆಗೋದಿಲ್ಲ ಅಂತ ಅಂದೋಳು ಅಡುಗೆ ಮನೆ ಹೊಕ್ಕು ರಾತ್ರಿಯ ಅಡುಗೆ ತಯಾರಿಯಲ್ಲಿದ್ಲು. ಅಲ್ಲಿದ್ದ ಮೂವರಿಗೂ 1 kg ಜೇನುತುಪ್ಪ ತಿಂದಷ್ಟು ಖುಷಿಯಾಗಿತ್ತು ಅವಳ ಮಾತಿಂದ. ರಾತ್ರಿ 8 ಗಂಟೆ ಅಷ್ಟರಲ್ಲಿ ಚಂದ್ರಪಾಲ್ ಅವರು ಮನೆಗೆ ಬಂದಾಗ ಅಡುಗೆಯ ವಾಸನೆ ಘಮ್ ಅಂತ ಬರ್ತಾಯಿತ್ತು.
ಏನಿದು, ಇಷ್ಟು ವರ್ಷಗಳ ನಂತರ ಇಂತಹ ಒಳ್ಳೆ ಅಡುಗೆ ರುಚಿ ನಮ್ಮ ಮನೆಯ ಅಡುಗೆ ಮನೆಯಿಂದ ಬರ್ತಿದೆ, ಯಾರಾದರೂ ಗೆಸ್ಟ್ ಬಂದಿದ್ದಾರಾ ನಮ್ಮ ಮನೆಗೆ ಅಂತ ಆಶ್ಚರ್ಯಪಟ್ಟರು. ಅಷ್ಟರಲ್ಲಿ ಗುಣಶೀಲ ಅವರು ತಮ್ಮ ಗಂಡನ ಹತ್ತಿರ ಬಂದವರು, ನಮ್ಮ ಮನೆಗೆ ಅದೃಷ್ಟ ಲಕ್ಷ್ಮಿ ಬಂದಿದ್ದಾಳ್ರಿ, ಕಳೆದು ಹೋದ ನಮ್ಮ ಆಸ್ತಿ ಮತ್ತೆ ನಮಗೆ ವಾಪಸ್ ಸಿಕ್ಕಿದೆ, ನಮ್ಮ ಸೊಸೆ ಮನೆಗೆ ಬಂದಿದ್ದಾಳೆ ಅಂತ ಖುಷಿಯಲ್ಲಿ ಹೇಳಿದ್ರು. ಚಂದ್ರಪಾಲ್ ಅವರಿಗೂ ಸೊಸೆ ಬಂದ ವಿಷಯ ತಿಳಿದು ಹಾಲು ಕುಡಿದಷ್ಟು ಸಂತೋಷ ಆಯಿತು. ಯಾಕಂದರೆ ಮಗನ ಪ್ರೀತಿಯ ಆಳವನ್ನು ಬಲ್ಲವರು ಅವರು. ತುಂಬ ಖುಷಿಯಾಯಿತು ಗುಣ, ಇವತ್ತಿಗೆ ನಮ್ಮ ಮನೆಗೆ ಹಿಡ್ದಿದ್ದ ಎಲ್ಲ ಕೆಟ್ಟ ಗ್ರಹಣಗಳು ಬಿಟ್ಟು ಹೋದ್ವು, ನಮ್ಮ ಮನೆಯ ದೇವತೆ ಆಗಮನ ಆಗಿದೆ ಅಂತ ಅವರು ಕೂಡ ಖುಷಿಪಟ್ಟರು. ರಾತ್ರಿ ಎಲ್ಲರಿಗೂ ಅಕ್ಕಿ ರೊಟ್ಟಿ, ಎಣ್ಣೆ ಬದನೆಕಾಯಿ ಪಲ್ಯ ಮತ್ತು ಪಲಾವ್, ಮೊಸರು ರಾಯ್ತ ಮಾಡಿದ್ಲು. ಯಾಕಂದರೆ ಆ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾ ಇದ್ದ ತಿಂಡಿಗಳು ಅವು. ಅವಳು ಹೋದಾಗಿಂದ ಯಾರು ಮಾಡಿಲ್ಲ ಅಂತ ಹೇಳಿದ್ರಿಂದ ಅವಳೇ ಇಷ್ಟಪಟ್ಟು ಮಾಡಿದ್ಲು. ಅಜ್ಜಯ್ಯ ಜೊತೆಗೆ ಸಹಾಯ ಮಾಡಿದರು. 3 ವರ್ಷದಿಂದ ಜಡ್ಡು ಹಿಡಿದ ನಾಲಿಗೆಗೆ ಈಗ ಹೊಸ ರುಚಿ ಸಿಕ್ಕಿ ಮನಸ್ಸೆಲ್ಲ ಉಲ್ಲಾಸವಾಯಿತು ಅಂತ ಬೆರಳು ಕೂಡ ಬಿಡದೆ ಚೀಪಿದ್ರು ಚಂದ್ರಪಾಲ್. ಮಿಕ್ಕವರು ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಹಾಗೆ ಪ್ರತಿಯೊಬ್ಬರು ಹೊಟ್ಟೆ ತುಂಬ ಊಟ ಮಾಡಿದ್ರು. ಅವರೆಲ್ಲರೂ ಊಟ ಮಾಡ್ತಾ ಇದ್ದಿದ್ದನ್ನು ಗಮನಿಸಿದ ಧೃತಿಯ ಕಣ್ಣುಗಳು ತುಂಬಿ ಬಂತು. ನಾನು ಎಂತಹ ದೊಡ್ಡ ತಪ್ಪು ಮಾಡಿದೆ ಅಂತ ದುಷ್ಯಂತ್ನನ್ನು ಒಮ್ಮೆ ಕೋಪದಲ್ಲೇ ನೋಡಿದ್ಲು. ಧೃತಿ, ಬಾಮ್ಮ ನೀನು ಊಟ ಮಾಡು ಅಂತ ಚಂದ್ರಪಾಲ್ ಮತ್ತು ಗುಣಶೀಲ ಅವರಿಬ್ಬರು ಹೇಳಿದಾಗ, ಇಲ್ಲ ಅತ್ತೆ ಮಾವ, ಮೊದಲು ನಾನು ಹೇಗೆ ಅಜ್ಜಯ್ಯನ ಜೊತೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದೆ, ಈಗಲೂ ಹಾಗೆ ಮಾಡ್ತೀನಿ, ನನಗೆ ಅದರಲ್ಲಿ ಖುಷಿ ಇದೆ ಅಂತಂದ್ಲು. ಅವಳ ಖುಷಿಗೆ ಅಡ್ಡಪಡಿಸೋದು ಬೇಡ ಅಂತ ಚಂದ್ರಪಾಲ್, ನಿನ್ನಿಷ್ಟದ ಹಾಗೆ ಮಾಡು ತಾಯಿ, ಹೊಟ್ಟೆ ತುಂಬ ಊಟ ಕೊಟ್ಟಿದ್ದೀಯಾ, ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಅಂತ ಹೇಳಿ ಅವಳ ತಲೆಯನ್ನು ಸವರಿದ್ರು. ದುಷ್ಯಂತ್ ಮಾತ್ರ ಪ್ರತಿಯೊಂದು ತುತ್ತು ತಿನ್ನುವಾಗಲೂ ರುಚಿಯನ್ನು ಅನುಭವಿಸಿ ತಿಂತಾ ಇದ್ದ. ನನ್ನ ಹೆಂಡತಿ ಮಾಡಿರೋದು ಅನ್ನೋ ಖುಷಿ ಮನಸ್ಸಲ್ಲಿದ್ದರೂ ಅವಳನ್ನು ಮಾತಾಡಿಸೋ ಸಾಹಸ ಮಾಡ್ತಾ ಇರಲಿಲ್ಲ. ಮತ್ತೆ ಎಲ್ಲಿ ಮನಸ್ಸು ಬದಲಾಯಿಸಿ ಗೆಸ್ಟ್ ರೂಮಿಗೆ ಹೋಗ್ತಾಳೋ ಅನ್ನೋ ಭಯ. ಎಲ್ಲರ ಊಟ ಆದ ನಂತರ ಅಡುಗೆ ಮನೆಯಲ್ಲೇ ಅಜ್ಜಯ್ಯನ ಜೊತೆ ಮೊದಲಿನ ಹಾಗೆ ನೆಲದ ಮೇಲೆ ಎಲ್ಲ ಅಡುಗೆಗಳನ್ನು ಇಟ್ಕೊಂಡು ಇಬ್ಬರು ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ಅಲ್ಲಿಗೆ ಬಂದ ಗುಣಶೀಲ ಅವರು ದುಷ್ಯಂತ್ಗೆ ಒಂದು ಲೋಟ ಹಾಲನ್ನು ತೊಗೊಂಡು ಹೋಗು ಮಗಳೇ, ನೀನು ಹೋದಾಗಿಂದನೂ ಅವನು ಸರಿಯಾಗಿ ಊಟ ನಿದ್ದೆ ಮಾಡ್ತಾ ಇರಲಿಲ್ಲ, ಹಾಗಾಗಿ ಹಾಲನ್ನು ಕುಡಿದು ಅಭ್ಯಾಸ ಆಗಿದೆ ಅಂತ ಹೇಳಿ ಅಲ್ಲಿಂದ ನಡೆದ್ರು.
ಅದು ಕೂಡ ಧೃತಿಗೆ ತಮ್ಮ ಮಗನ ಪ್ರೀತಿಯ ಆಳವನ್ನು ತಿಳಿಸೋ ಒಂದು ರೀತಿಯಾಗಿತ್ತು. ರೂಮಿನ ಬಾಗಿಲಿನವರೆಗೂ ಬರೋ ಧೈರ್ಯ ಈಗ ಅವಳಲ್ಲಿ ಕಡಿಮೆಯಾಗಿತ್ತು. ನಾನೇನು ತಪ್ಪು ಮಾಡಿಲ್ಲ ಅಂತ ಅಂದಮೇಲೆ ನೀನ್ಯಾಕೆ ಹೆದರಬೇಕು ಅಂತ ಅವಳಿಗವಳೆ ಸಮಾಧಾನ ಮಾಡಿಕೊಂಡು ರೂಮ್ ಒಳಗಡೆ ಬಂದ್ಲು. ಅಲ್ಲಿ ದುಷ್ಯಂತ್ ಕಾಣಲಿಲ್ಲ. ಅರೆ, ಈ ಸರ್ ಎಲ್ಲಿ ಹೋದ್ರು ಅಂತ ಹುಡ್ಕೋವಾಗ ಬಾಲ್ಕನಿಯಲ್ಲಿ ಗಿಡಕ್ಕೆ ನೀರು ಸ್ಪ್ರೇ ಮಾಡ್ತಾ ಇರೋದು ಕಾಣಿಸ್ತು. ಅದನ್ನು ನೋಡಿದವಳ ಕಣ್ಣು ನೀರಾಡ್ತು. ಯಾಕಂದರೆ ಆ ಮನೆಯಲ್ಲಿ ಅವಳಿದ್ದಾಗ ಬೆಳೆಸಿದ ಸಣ್ಣ ಮನಿ ಪ್ಲ್ಯಾಂಟ್ ಈಗ ಇಡೀ ಬಾಲ್ಕನಿಯನ್ನೇ ಆವರಿಸುವಷ್ಟು ದೊಡ್ಡದಾಗಿ ಬೆಳೆದಿತ್ತು. ಅವಳು ಬಂದಿದ್ದನ್ನು ಗಮನಿಸಿದ ದುಷ್ಯಂತ್ ಬಾ ಧೃತಿ ಅಂತ ಕರೆದ. ಅವನ ಧ್ವನಿಯಲ್ಲಿ ಯಾವ ರೀತಿಯ ಭಾವಗಳು ಅವಳು ಗುರುತಿಸಲಿಲ್ಲ. ಹಾಗೆ ಅವನು ಕೂಡ ಯಾವ ಭಾವಗಳಿಂದಲೂ ಅವಳನ್ನು ಕರೆದಿರಲಿಲ್ಲ. ಸಾಮಾನ್ಯವಾಗಿ ಕರೆಯುವ ರೀತಿಯೇ ಕರೆದಿದ್ದ. ಸರ್ ಹಾಲು ಅಂತ ಹೇಳಿದ್ಲು ಧೃತಿ. ಇವಾಗ ಯಾಕೆ ಧೃತಿ ಹಾಲು? ಇಷ್ಟು ವರ್ಷ ಸರಿಯಾಗಿ ಊಟ ಮಾಡ್ತಾ ಇರಲಿಲ್ಲ ಅಂತ ಊಟದ ಬದಲಾಗಿ ರಾತ್ರಿ ಒಂದು ಲೋಟ ಹಾಲನ್ನು ಅಮ್ಮ ಬಲವಂತವಾಗಿ ಕೊಟ್ಟು ಕುಡಿಸೋ ಅಭ್ಯಾಸ ಮಾಡಿಸಿದ್ರು. ಆದರೆ ಇವತ್ತು ನೀನು ಮಾಡಿದ ಅಡುಗೆಯನ್ನು ಹೊಟ್ಟೆಯಲ್ಲಿ ಒಂದಿಂಚು ಜಾಗ ಬಿಡದ ಹಾಗೆ ತುಂಬಿಸ್ಕೊಂಡಿದ್ದೀನಿ. ನನ್ನ ಹೊಟ್ಟೆ ತುಂಬಿದೆ, ನನಗೆ ಈಗ ಹಾಲಿನ ಅವಶ್ಯಕತೆ ಇಲ್ಲ ಅಂತ ನಗುತ್ತಲೇ ಹೇಳ್ದ. ಅವನ ನಗುವಲ್ಲಿ ನೋವಿನ ಎಳೆಯನ್ನು ಸ್ಪಷ್ಟವಾಗಿ ಗುರುತಿಸಿದ್ಲು ಧೃತಿ. ಅತ್ತೆ ಹೇಳಿದ್ರು ಅಂತ ತಗೊಂಡು ಬಂದೆ ಸರ್, ನಿಮಗೆ ಇಷ್ಟ ಇದ್ದರೆ ಕುಡೀರಿ ಅಂತ ಹೇಳಿ ಅಲ್ಲೇ ಟೇಬಲ್ ಮೇಲೆ ಇಟ್ಲು. ಮತ್ತೆ ಅವನ ಕಡೆ ತಿರುಗಿ, ಇದನ್ನು ಚೆಲ್ಲೋ ಹಾಗೆ ಮಾಡಬೇಡಿ ಸರ್, ಎಷ್ಟೋ ಮಕ್ಕಳಿಗೆ ಕುಡಿಯುವ ಹಾಲಿಗೂ ಕೊರತೆ ಇರುತ್ತೆ ಅಂತ ಹೇಳ್ದೋಳು ಎಲ್ಲಿ ಮಲ್ಗೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಅವಳ ರೂಮಲ್ಲಿ ಸೋಫಾ ಎಲ್ಲ ಇಡ್ತಾ ಇರಲಿಲ್ಲ, ಹಾಗಾಗಿ ಮಲ್ಗೋದಕ್ಕೆ ಸೋಫಾ ಕೂಡ ಇರಲಿಲ್ಲ. ಇದ್ದಿದ್ದು ಕೇವಲ ಮಂಚ ಮಾತ್ರನೇ. ಆ ಬೆಡ್ನಲ್ಲಿ 3 ಜನ ಮಾತ್ರ ಮಲಗ್ಬೋದಾಗಿತ್ತು, ಅಂತಹ ಬೆಡ್ ಇತ್ತು. ಈಗ ಅವಳಿಗೆ ಒಂದೇ ಬೆಡ್ ಮೇಲೆ ಇಬ್ಬರು ಮಲಗೋದು ಸರಿಯಲ್ಲ ಅಂತ ತಿಳಿದು ಅಲ್ಲೇ ಇದ್ದ ಕಬೋರ್ಡ್ ಓಪನ್ ಮಾಡಿ ಇದ್ದ ಒಂದೇ ಒಂದು ಬ್ಲ್ಯಾಂಕೆಟನ್ನು ನೆಲದ ಮೇಲೆ ಹಾಸ್ಕೊಂಡು ಮಲಗಿದ್ಲು. ಸುಮಾರು 20 ನಿಮಿಷದ ನಂತರ ಬಾಲ್ಕನಿಯಿಂದ ರೂಮಿಗೆ ಬಂದ ದುಷ್ಯಂತ್ ಅವಳನ್ನು ನೋಡಿದ ಮುಖ ಸಪ್ಪೆ ಆಯಿತು. ಅಲ್ಲೇ ಇದ್ದ ಹಾಲನ್ನು ಕುಡಿದು ಅವಳು ಮಲಗಿದ ಹತ್ರನೇ ಬಂದು ನೆಲದ ಮೇಲೆ ಕೂತ್ಕೊಂಡ. ಆ ದಿನ ಅತ್ತಿದ್ದಕ್ಕೋ ಇಲ್ಲ ಹಿಂದಿನ ದಿನದ ಬರ್ತ್ಡೇ ಪಾರ್ಟಿಯಲ್ಲಿ ನಡೆದ ಘಟನೆಗೋ ಅವಳಿಗೆ ಮಲಗಿದ ತಕ್ಷಣವೇ ನಿದ್ದೆ ಆವರಿಸಿತ್ತು. ಅವಳ ಮುಖವನ್ನು ಸೂಕ್ಷ್ಮವಾಗಿ ಗಮನಿಸಿದ ದುಷ್ಯಂತ್ ಉಸಿರ ಏರಿಳಿತವನ್ನು ಗಮನಿಸಿ ಅವಳು ನಿದ್ದೆ ಹೋಗಿರೋದನ್ನು ಖಾತ್ರಿಪಡಿಸ್ಕೊಂಡೋನು ಅವಳ ಹಣೆ ಮೇಲಿದ್ದ ಕೂದಲನ್ನು ಸವರಿ ಹಿಂದೆ ತಳ್ತಾ, ಅವಳ ಮುಖವನ್ನೇ ದಿಟ್ಟಿಸುತ್ತಾ, ನಿನಗೆ ಗೊತ್ತಾ ಧೃತಿ, ನಾನು ನಿನಗೆ ಏನನ್ನು ಹೇಳೋದು ಇಲ್ಲ, ಕೇಳೋದು ಇಲ್ಲ. ಪ್ರೀತಿ ಅರ್ಥ ಆಗಬೇಕು. ಆ ಪ್ರೀತಿ ನನಗೆ ನೀನು ನನ್ನನ್ನು ಬಿಟ್ಟು ಹೋದ ನಂತರ ಅರ್ಥ ಆಗಿದೆ. ಹಾಗೆ ಇನ್ಮುಂದೆ ಅದನ್ನು ಕಳ್ಕೊಳ್ಳೋಂತಹ ಮೂರ್ಖತನದ ಕೆಲಸ ನಾನು ಎಂದಿಗೂ ಮಾಡೋದಿಲ್ಲ. ನೀನು ಬಂದ ಒಂದೇ ದಿನಕ್ಕೆ ಪ್ಲೀಸ್ ನನ್ನನ್ನು ಒಪ್ಕೋ, ನನ್ನ ಪ್ರೀತಿಯನ್ನು ಒಪ್ಕೋ, ನನ್ನನ್ನು ಸ್ವೀಕರಿಸು ಅಂತ ನಿನಗೆ ಬಲವಂತ ಮಾಡೋದಿಲ್ಲಮ್ಮ. ನಿನಗೆ ಮನಸ್ಸು ಬಂದಾಗ ನೀನು ನನ್ನನ್ನು ಮನಸ್ಸು ಪೂರ್ತಿಯಾಗಿ ಗಂಡ ಅಂತ ಒಪ್ಕೋ. ಅಲ್ಲಿವರೆಗೂ ನಾನು ಕಾಯ್ತೀನಿ. ಕಾಯೋ ತಾಳ್ಮೆನೂ ನನಗಿದೆ. ಅಥವಾ ನಾನು ಮಾಡಿದ ತಪ್ಪನ್ನು ಕ್ಷಮಿಸಲಾಗದೇ ಇಲ್ಲ ಅನ್ನೋದು ನಿನ್ನ ಮನಸ್ಸಲ್ಲಿ ಬೇರೂರಿದ್ರೆ ನೀನು ಈ ಜನ್ಮದಲ್ಲಿಯೂ ನನ್ನನ್ನು ಕ್ಷಮಿಸಲೇಬೇಡ. ನಿನ್ನ ಜೊತೆಯೇ ನನಗೆ ಸಾಕು. ನೀನು ನನ್ನ ಕಣ್ಣೆದುರುಗಡೆ ಇದ್ದರೆ ನನಗಷ್ಟೇ ಸಮಾಧಾನ ಅಂತ ಕಣ್ಣೀರನ್ನು ಒರೆಸ್ಕೊಂಡ. ಧೃತಿಗೆ ಎಲ್ಲರೂ ಸ್ವಲ್ಪ ಬುದ್ಧಿ ಹೇಳಿ, ಯಾರು ಕ್ಷಮಿಸೋಕೆ ಆಗದಂತಹ ತಪ್ಪನ್ನು ನಮ್ಮ ಹುಡುಗ ದುಷ್ಯಂತ್ ಮಾಡಿಲ್ಲ ಅಂತ ಬುದ್ಧಿ ಹೇಳ್ತೀರಾ ಅಲ್ವಾ? ಕಮೆಂಟ್ ಮಾಡಿ ಬುದ್ಧಿ ಹೇಳಿ. ಮುಂದಿನ ಸಂಚಿಕೆಯಲ್ಲಿ ಅವಳು ಬೇಗ ದುಷ್ಯಂತ್ನ ಪ್ರೀತಿಯನ್ನು ಒಪ್ಪೋ ಹಾಗೆ ಮಾಡೋಣ. ಧನ್ಯವಾದಗಳು.